ದಯವಿಟ್ಟು ಯಾರೇ ನಿಮ್ಮ ಸಮಸ್ಯೆ ಇದ್ರೂ ರಾಯರನ್ನ ನಂಬಿ, ನಂಬಿ ಕೆಟ್ಟವರಿಲ್ಲ ಅಂತ ಹೇಳ್ತಾರಲ್ಲ, ಹಾಗೆ ರಾಯರನ್ನ ನಂಬಿದ್ರೆ ಖಂಡಿತ ಎಲ್ಲರಿಗೂ ಒಳ್ಳೇದಾಗುತ್ತೆ. ಎಲ್ಲ ನಿಮಗೆ ಬಿಟ್ಟಿದ್ದು. ನಾನು ಏನು ಅನುಭವಿಸ್ತಾ ಇದ್ದೀನಿ ಅದು ನಂದಲ್ಲ, ನಿಮ್ಮದು ಅಂತ ರಾಯರಿಗೆ ಪಾದಕ್ಕೆ ನೀವು ಅರ್ಪಣೆ ಮಾಡಿದ್ರೆ ಸೊ ರಾಯರೇ ಎಲ್ಲ ನೋಡ್ಕೋತಾರೆ, ಎಲ್ಲ ಅವರಿಗೆ ಬಿಟ್ಟಿದ್ದು ಎಲ್ಲ. ನಾನು ತುಂಬ ಖುಷಿಯಾಗಿದ್ದೀನಿ. ರಾಯರನ್ನ ನಂಬಿದ್ರೆ ಎಲ್ಲರಿಗೂ ಒಳ್ಳೆಯದೇ ಆಗುತ್ತೆ. ಸೊ ಆ ಥರ ನಾನು ನಮ್ಮ ಅಣ್ಣ ಮೊದಲು ಸ್ಟಾರ್ಟ್ ಮಾಡಿದ್ದು. ಸೊ ಅವ್ನು ಮಾಡಿದ ಮೇಲೆ ನನಗೂ ಇಲ್ಲಿ ದೇವಸ್ಥಾನಕ್ಕೆ ಬಂದಮೇಲೆ ನನಗೆ ಮಾಡಲೇಬೇಕು ಅನ್ನೋ ಒಂದು ನನಗೆ ಅನಿಸ್ತು. ಒಂದು ಹೊಸದು ಇದು ಬಂತು ನನಗೆ, ಒಂದು ಮಾಡಲೇಬೇಕು ಅನ್ನೋದೊಂದು ಬಂದುಬಿಡ್ತು. ಸೊ ನಂತರ ನಾನು ಮಾಡಲೇಬೇಕು ಅಂದ್ಕೊಂಡು ಬಂದು 21 ವಾರ ನನ್ನ ಗುರುಗಳನ್ನ ಭೇಟಿ ಮಾಡಿದೆ. ನನ್ನ ಸಮಸ್ಯೆನ ಅವ್ರ ಹತ್ರ ಹೇಳ್ಕೊಂಡೆ. ಅವ್ರು 21 ವಾರ ಮಾಡಿ ಅಮ್ಮ ಅಂತ ಹೇಳಿದ್ರು. 21 ವಾರ ಮಾಡಿದೆ, ಮುಗೀತು. ತುಂಬ ಖುಷಿ ಆಗ್ತಿದೆ. ಮಾಡಿದ 2-3 ವಾರದಲ್ಲೇ ನಾನು ಅಂದ್ಕೊಂಡಿದ್ದೆಲ್ಲ ನನಗೆ ಒಳ್ಳೇದಾಯಿತು. 2-3 ವಾರದಲ್ಲೇ ನಾನು ಅದು ಹೇಳಿದ್ರೆ ಇದಾಗಲ್ಲ, ಅದು ನೀವೇ ಬಂದು ಮಾಡಿದ್ರೆ ಯಾರೇ ನಂಬಿ ಬಂದ್ರು ಅದು ಅವ್ರಿಗೆ ಅದು ಸ್ವಂತವಾಗಿ ಅವ್ರಿಗೆ ಇದಾಗುತ್ತೆ. ಸೊ ನಾನು 21 ವಾರ ಆದಮೇಲೆ ಇವತ್ತು ನಾನು ಪಂಚಾಮೃತ ಸೇವೆ ಮುಗಿಸ್ತಾ ಇದ್ದೀನಿ. ತುಂಬ ಖುಷಿಯಿಂದ. ಇದು ಮುಗೀತೆ ಅನ್ನೋದೊಂದು ಬೇಜಾರಿದೆ, ಯಾಕಂದರೆ ವಾರ ವಾರ ಬರ್ತಾ ಇದ್ದಿದ್ದೊಂದು ರಾಯರನ್ನ ದಿನನಿತ್ಯ ಅವ್ರನ್ನ ದರ್ಶನ ಮಾಡ್ತಾ ಇದ್ದಿದ್ದು, ಇದು ಮಾಡ್ತಿದ್ದು, ಅದನ್ನೆಲ್ಲ ಮರೆಯೋಕ್ಕಾಗಲ್ಲ. ಸೊ ನೋ ಇಲ್ಲ, ಏನೂ ಇಲ್ಲ, ನೆಮ್ಮದಿ ಅಷ್ಟೇ. ನಾನು ಮದುವೆ ಆಗಿದ್ದೀನಿ, ಒಂದು ದಾಂಪತ್ಯ ಜೀವನದಲ್ಲಿ ಒಂದು ಖುಷಿ ಬೇಕು ಅಂತ ಅಷ್ಟೇ ಹೇಳಿದ್ದು. ದೇವ್ರು ಎಲ್ಲ ಕೊಟ್ಟಿದ್ದಾನೆ, ನನಗೆ ಏನೂ ಕೊಡೋದು ಬೇಡ, ಎಲ್ಲ ಕೊಟ್ಟಿದ್ದಾನೆ. ದಾಂಪತ್ಯ ಜೀವನ ತುಂಬ ಚೆನ್ನಾಗಿದೆ ಅಷ್ಟೇ ನಾನು ಕೇಳ್ಕೊಂಡಿದ್ದು, ಸಾಕು ನಮಗೆ. ಮೂರೊತ್ತು ಊಟ, ನೆಮ್ಮದಿಯಾಗಿರೋದಕ್ಕೆ ಏನು ಬೇಕೋ ಅದೆಲ್ಲ ಕೊಟ್ಟಿದ್ದಾನೆ. ಅದಕ್ಕಿಂತ ಯಾವ ಆಸ್ತಿನೂ ಬೇಡ, ಏನು ಬೇಡ, ಉಳ್ದಿದ್ದೆಲ್ಲ ದೇವರೇ, ಎಲ್ಲ ರಾಯರೇ ನೋಡ್ಕೋತಾರೆ. ನೆಮ್ಮದಿ ಮುಖ್ಯ.
ಇದು wrightnews.